ಸ್ಟಾರ್ ನಟಿ 22 ವರ್ಷಕ್ಕೆ 7 ಸೂಪರ್ ಹಿಟ್ ಮೂವಿ.
ನೀರಿನ ಸಂರಕ್ಷಣೆ ಬಳಿಕ ವಿದ್ಯುತ್ ಉಳಿತಾಯ, ದುಂದು ವೆಚ್ಚಕ್ಕೆ ಕಡಿವಾಣದ ಬಗ್ಗೆ ಚಿರು ಸಲಹೆ.
ಭೀಕರವಾಗಿ ಹತ್ಯೆಯಾಗಿದ್ರು ಆ ನಟಿ.
ಬೆಂಗಳೂರಿನ ನೀರಿನ ಸಮಸ್ಯೆ ಬಗ್ಗೆ ಇತ್ತೀಚೆಗೆ ತೆಲುಗು ನಟ megastar chiranjeevi ಪ್ರತಿಕ್ರಿಯಿಸಿದರು.
ಕೆಲವೇ ಸಿನಿಮಾಗಳನ್ನ ಮಾಡಿದ್ರು ಇಂದಿಗೂ ತಮ್ಮ ಅದ್ಭುತ ಅಭಿನಯದಿಂದ ಪ್ರೇಕ್ಷಕರ ಹೃದಯದಲ್ಲಿ ಉಳಿದುಕೊಂಡಿರುವ ನಟಿಯರಲ್ಲಿ ಇವರು ಕೂಡ ಒಬ್ರು.
ನೀರನ್ನು ಹೇಗೆ ಸಂರಕ್ಷಿಸಬೇಕು? ಅದಕ್ಕಾಗಿ ಏನು ಮಾಡಬೇಕು?
7 ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ.
ಬೆಂಗಳೂರಿನ ತಮ್ಮ ಫಾರ್ಮ್ ಹೌಸ್ನಲ್ಲಿ ನೀರಿನ ಸಂರಕ್ಷಣೆಗೆ ಕೈಗೊಂಡ ಕ್ರಮಗಳ ಬಗ್ಗೆ ಕನ್ನಡದಲ್ಲೇ ಟ್ವೀಟ್ ಮಾಡಿ ಮಾಹಿತಿ ನೀಡಿದರು.
ಆದರೆ ನಟಿಯ ಅಂತ್ಯ ಕೆಟ್ಟದಾಗಿತ್ತು.
ಪರಿಹಾರ ಸೂಚಿಸಿದ್ದರು.
ಚಿತ್ರರಂಗದಲ್ಲಿ ನಾಯಕಿಯರ ವೃತ್ತಿ ಜೀವನದ ಅವಧಿ ತುಂಬಾ ಕಡಿಮೆ.
ಇದೀಗ ಮಧ್ಯಮ ತರಗತಿ ಜನರು ದುಂದು ವೆಚ್ಚಕ್ಕೆ ಕಡಿವಾಣ ಹೇಗೆ ಹಾಕುವುದು ಎನ್ನುವ ಬಗ್ಗೆ ಮಾತನಾಡಿದ್ದಾರೆ.
ಅದಕ್ಕಾಗಿಯೇ ಅನೇಕ ಜನರು ಬಂದು ಕಣ್ಮರೆಯಾಗುತ್ತಾರೆ. ಆದರೆ ಕೆಲವು ನಟಿಯರು ಮಾತ್ರ ತಮ್ಮ ನಟನೆಗೆ ಮನ್ನಣೆ ಪಡೆಯುತ್ತಾರೆ.
ಶ್ರೀಮಂತರಾದರೂ ಅನಗತ್ಯ ಖರ್ಚು ಮಾಡಬಾರದು. ಎಲ್ಲಾ ವಸ್ತುಗಳನ್ನು ಸರಿಯಾದ ರೀತಿ ಬಳಸಿಕೊಳ್ಳಬೇಕು.
ತಮ್ಮ ಅದ್ಭುತ ನಟನೆಯಿಂದ ಇಂದಿಗೂ ಪ್ರೇಕ್ಷಕರ ಹೃದಯದಲ್ಲಿ ಉಳಿದುಕೊಂಡಿರುವ ಹಿಂದಿನ ಕಾಲದ ನಟಿಯರಲ್ಲಿ ಪ್ರಿಯಾ ರಾಜವಂಶ್ ಕೂಡ ಒಬ್ಬರು.
ಹಣವಿದೆ ಎನ್ನುವ ಕಾರಣಕ್ಕೆ ಬೇಕಾಬಿಟ್ಟಿ ಆಡಬಾರದು. ಉಳಿತಾಯದ ಬಗ್ಗೆ ಯೋಚಿಸಬೇಕು. ನಾನು ಇವತ್ತಿಗೂ ಅದೇ ರೀತಿ ಬದುಕುತ್ತಿದ್ದೇನೆ ಎಂದು ಹೇಳಿದ್ದಾರೆ.
7 ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸಿದ್ದ ಪ್ರಿಯಾ ರಾಜ್ ಕೊಲೆಯಾಗಿ ಸಾವನ್ನಪ್ಪಿದರು.
chiranjeevi ಹೇಳಿಕೆ ವೈರಲ್ ಆಗುತ್ತಿದೆ.
ಹಕೀಕತ್ ಚಿತ್ರದಲ್ಲಿ ಬಾಲಿವುಡ್ಗೆ ಎಂಟ್ರಿ ಕೊಟ್ಟಿದ್ರು.
ಕಾರ್ಯಕ್ರಮವೊಂದರಲ್ಲಿ ನಟರಾದ chiranjeevi ಹಾಗೂ ವಿಜಯ್ ದೇವರಕೊಂಡ ಭಾಗಿಯಾಗಿದ್ದರು.
ಹಿಂದಿನ ತಾರೆ ಪ್ರಿಯಾ ರಾಜವಂಶ್ ಶಿಮ್ಲಾದಲ್ಲಿ ಜನಿಸ್ತಾರೆ.
ಇಬ್ಬರೂ ಕೆಲವೊತ್ತು ವೇದಿಕೆ ಮೇಲೆ ಕೂತು ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚಿಸಿದ್ದಾರೆ.
ಆಕೆಯ ತಂದೆ ಸುಂದರ್ ಸಿಂಗ್ ಅರಣ್ಯ ಇಲಾಖೆಯಲ್ಲಿ ಸಂರಕ್ಷಣಾಧಿಕಾರಿಯಾಗಿ ಕೆಲಸ ಮಾಡ್ತಿದ್ರು.
ಈ ವೇಳೆ chiranjeevi ಬೆಂಗಳೂರಿನ ನೀರಿನ ಸಮಸ್ಯೆ ಬಗ್ಗೆ ಮತ್ತೆ ಮಾತನಾಡಿದ್ದಾರೆ.
ಪ್ರಿಯಾ ತನ್ನ ಪದವಿಯನ್ನ ಪೂರ್ಣಗೊಳಿಸುತ್ತಾರೆ.
ಸ್ನಾನಕ್ಕೆ ಬಳಸುವ ಸೋಪು, ಶಾಂಪೂವನ್ನು ಉತ್ಕೃಷ್ಟವಾಗಿ ಬಳಸಿಕೊಳ್ಳಬೇಕು.
ಲಂಡನ್ನಲ್ಲಿರುವ Royal Academy of Dramatic Art ಸದಸ್ಯತ್ವವನ್ನು ಪಡೀತಾರೆ.
ವಿದ್ಯುತ್ ಉಳಿತಾಯ ಮಾಡಬೇಕು ಎಂದು chiranjeevi ಈ ವೇಳೆ ಹೇಳಿದ್ದಾರೆ.
ಪ್ರಿಯಾ ರಾಜವಂಶ್ 22 ವರ್ಷದವಳಿದ್ದಾಗ ಲಂಡನ್ನಲ್ಲಿ ನಡೆದ ಫೋಟೋಶೂಟ್ ಆಕೆಗೆ ಸಿನಿಮಾ ಅವಕಾಶವನ್ನ ತಂದುಕೊಡುತ್ತೆ.
ವಿಜಯ್ ದೇವರಕೊಂಡ ಕೂಡ ಇದಕ್ಕೆ ದನಿಗೂಡಿಸಿದ್ದಾರೆ. ವಿಜಯ್ ದೇವರಕೊಂಡ ಮಾತನಾಡುತ್ತಾ, ಕಳೆದ 10 ವರ್ಷಗಳಲ್ಲಿ ನನ್ನ ಜೀವನ ಸಾಕಷ್ಟು ಬದಲಾಗಿದೆ.
ಆ ಫೋಟೋವನ್ನ ಆಧರಿಸಿ ನಿರ್ಮಾಪಕ ಠಾಕೂರ್ ರಣವೀರ್ ಸಿಂಗ್ ನಟಿಯ ವಿವರಗಳನ್ನ ತಿಳಿದುಕೊಳ್ತಾರೆ.
ಆದರೂ ನಾನು ಮಧ್ಯಮ ವರ್ಗದ ಕುಟುಂಬದಿಂದ ಬಂದವನು. ಇವತ್ತಿಗೂ ಕೆಲ ಅಭ್ಯಾಸಗಳು ಮೊದಲಿನಂತೆಯೇ ಇವೆ.
ಸೂಪರ್ ಸ್ಟಾರ್ ದೇವ್ ಆನಂದ್ ಅವರ ಸಹೋದರ ಚೇತನ್ ಆನಂದ್ ಅವರನ್ನು ಅವಳ ಬಳಿಗೆ ಕಳುಹಿಸ್ತಾರೆ.
ಇವತ್ತಿಗೂ ಸ್ನಾನ ಮಾಡುವಾಗ ಶಾಂಪೂ ಡಬ್ಬ ಖಾಲಿ ಆದರೆ ಅದಕ್ಕೆ ನೀರು ಹಾಕಿ ಅಲ್ಲಾಡಿಸಿ ಅದನ್ನು ಬಳಸುತ್ತೇನೆ.
1964ರಲ್ಲಿ ತೆರೆಕಂಡ ಹಕೀಕತ್ ಸಿನಿಮಾದಲ್ಲಿ ಪ್ರಿಯಾಗೆ ನಟಿಸುವ ಅವಕಾಶ ಒದಗಿ ಬರುತ್ತೆ.
ಅದನ್ನು ಇವತ್ತಿಗೂ ನಾನು ಬಿಟ್ಟಿಲ್ಲ. ನೀವು ಇದೇ ರೀತಿ ಯಾವ ಅಭ್ಯಾಸ ಇನ್ನೂ ರೂಢಿಸಿಕೊಂಡಿದ್ದೀರಾ ಎಂದು chiranjeevi ಕೇಳಿದ್ದಾರೆ.
ಈ ಸಿನಿಮಾ ಅಂದು ಸೂಪರ್ ಹಿಟ್ ಆಗಿತ್ತು.
ನಮ್ಮ ಮನೆಯಲ್ಲಿ ಲೈಟ್ಗಳನ್ನು ಆನ್ ಮಾಡಿ ಎಲ್ಲರೂ ಹೊರಟು ಬಿಡುತ್ತಾರೆ.
ಇದು ಇಂದಿಗೂ ಅತ್ಯುತ್ತಮ ಭಾರತೀಯ ಯುದ್ಧ ಚಿತ್ರಗಳಲ್ಲಿ ಒಂದಾಗಿದೆ.
ನಾನು ಹೋಗಿ ಎಲ್ಲ ಆಫ್ ಮಾಡಿಕೊಂಡು ಬರುತ್ತೇನೆ. ಗೀಸರ್ ಆನ್ ಮಾಡಿ ಸ್ನಾನ ಮಾಡಿ ಹೊರಟು ಹೋಗ್ತಾರೆ.
ಚೇತನ್ ಆನಂದ್ ಜೊತೆ ಪ್ರೀತಿ.
ನಾನು ಹುಡುಕಿಕೊಂಡು ಹೋಗಿ ಆಫ್ ಮಾಡುತ್ತೇನೆ.
ಪ್ರಿಯಾ ರಾಜವಂಶ್ ಚೇತನ್ ಆನಂದ್ ಜೊತೆ ಪ್ರೀತಿಯಲ್ಲಿ ಬಿದ್ದರು.
ಟೆನ್ಷನ್ ಹೆಚ್ಚಾಗಿ ಇತ್ತೀಚೆಗೆ ಮೊಬೈಲ್ ಫೋನ್ನಲ್ಲೇ ಆಪ್ ಅಳವಡಿಸಿಕೊಂಡಿದ್ದೇನೆ.
ಅವನೊಂದಿಗೆ ಸಂಬಂಧವನ್ನ ಉಳಿಸಿಕೊಂಡಿದ್ರು.
ಅದನ್ನು ನೋಡಿ ವ್ಯರ್ಥವಾಗಿ ಉರಿಯುತ್ತಿರುವ ಲೈಟ್, ಫ್ಯಾನ್ಸ್, ಗೀಸರ್ ಆಫ್ ಮಾಡುತ್ತೇನೆ.
ಆ ಸಮಯದಲ್ಲಿ ಅವರು ತಮ್ಮ ಹೆಂಡತಿಯಿಂದ ಬೇರ್ಪಟ್ಟರು. ಅವರ ನಿಕಟತೆಯ ಕಾರಣದಿಂದಾಗಿ ಪ್ರಿಯಾ ರಾಜವಂಶ ಮತ್ತು ಚೇತನ್ ಆನಂದ್ ಚಿತ್ರಗಳಲ್ಲಿ ಪ್ರಮುಖ ಪಾತ್ರಗಳಲ್ಲಿ ನಟಿಸುತ್ತಾರೆ.
ಇತ್ತೀಚೆಗೆ ರಾಮ್ ಚರಣ್ ಬ್ಯಾಂಕಾಕ್ ಹೊರಟ. ಆತನ ಫ್ಲೋರ್ ಕ್ಲೋಸ್ ಮಾಡುವ ವೇಳೆ ಆಫ್ ನೋಡಿದೆ. ನಾಲ್ಕೈದು ಲೈಟ್ ಉರಿಯುತ್ತಿತ್ತು.
ಇದು ಸಿನಿಮಾ ನಿರ್ಮಾಣದ ಒಂದು ಭಾಗವೂ ಹೌದು.
ಬೈದುಕೊಂಡು ಎಲ್ಲ ಆಫ್ ಮಾಡಿದೆ.
ಚೇತನ್ ಆನಂದ್ ನಿರ್ಮಾಣದ ಹಲವು ಚಿತ್ರಗಳಲ್ಲಿ ಪ್ರಿಯಾ ನಾಯಕಿಯಾಗಿ ನಟಿಸಿದ್ರು.
ಇದನ್ನು ಮಧ್ಯಮ ವರ್ಗದ ಮನಸ್ಥಿತಿ ಎನ್ನುತ್ತಾರೆ. ನೀನು ಶಾಂಪು ಬಗ್ಗೆ ಹೇಳಿದೆ.
ತನ್ನ ಚಲನಚಿತ್ರ ವೃತ್ತಿ ಜೀವನದಲ್ಲಿ ಪ್ರಿಯಾ ರಾಜವಂಶ್ ಹೀರ್ ರಾಂಜಾ, ಹಮ್ಸೆ ಜಗ್ತ್, ಹಿಂದೂಸ್ತಾನ್ ಕಿ ಕಸಂ, ಕುದ್ರತ್ ಮುಂತಾದ ಅನೇಕ ಹಿಟ್ ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ.
ನಾನು ಬಳಸಿ ಬಹುತೇಕ ಖಾಲಿಯಾದ ಮುರಿದ ಸೋಪ್ ಎಲ್ಲ ಸೇರಿಸಿ ಒಟ್ಟಿಗೆ ಅದನ್ನು ಒತ್ತಿ ಮತ್ತೆ ಸೋಪ್ ರೀತಿ ಮಾಡಿ ಬಳಸುತ್ತೇನೆ ಎಂದು chiranjeevi ನಕ್ಕಿದ್ದಾರೆ. ಬೆಂಗಳೂರಿನಲ್ಲಿ ಇತ್ತೀಚೆಗೆ ಮನೆ ಕಟ್ಟಿಸಿದೆವು. ಅಲ್ಲಿನ ನೀರಿನ ಸಮಸ್ಯೆ ಎಂದು ಗೊತ್ತು.
ಕೊನೆಯ ಚಿತ್ರ ಹಾಥ್ ಪ್ರಿಯಾ ರಾಜವಂಶ್ ಕೊನೆಯದಾಗಿ 1985ರಲ್ಲಿ ಬಿಡುಗಡೆಯಾದ ಹಾತೋನ್ ಕಿ ಲಕರೀನ್ ನಲ್ಲಿ ಕಾಣಿಸಿಕೊಂಡ್ರು.
ಅಲ್ಲಿ ನೀರು ಇಂಗು ಗುಂಡಿಗಳನ್ನು ವರ್ಷದ ಮಾಡಿಸಿದೆ. ಈ ಬಗ್ಗೆ ಇತ್ತೀಚೆಗೆ ಟ್ವೀಟ್ ಮಾಡಿದೆ. ಎಲ್ಲರೂ ಇದನ್ನು ಪಾಲಿಸಿದರೆ ಪ್ರತಿಯೊಬ್ಬರೂ ನೀರನ್ನು ಸಂರಕ್ಷಿಸಿ ಬಳಸಬಹುದು.
ಇದಾದ ನಂತರ ಬೇರೆ ಯಾವುದೇ ಸಿನಿಮಾದಲ್ಲಿ ನಟಿಸಿರಲಿಲ್ಲ. ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡಿರುವ ಪ್ರಿಯಾ ಅವರ ವೈಯಕ್ತಿಕ ಜೀವನವೇ ಕಗ್ಗಂಟಾಗಿತ್ತು.
chiranjeevi, ವಿಜಯ್ ದೇವರಕೊಂಡ ಸ್ಟಾರ್ಸ್ ಆಗಿರಬಹುದು. ಆದರೆ ನಾವು ಈ ರೀತಿ ಶಾಂಪೂ, ಸೋಪು ವ್ಯರ್ಥ ಮಾಡದೆ ಬಳಸುತ್ತೇವೆ.
ಚೇತನ್ ಆನಂದ್ 1997ರಲ್ಲಿ ನಿಧನರಾಗ್ತಾರೆ.
ವಿದ್ಯುತ್ ಉಳಿತಾಯ ಮಾಡುತ್ತೇವೆ.
ಪ್ರಿಯಾ ಅವರ ಆಸ್ತಿಯ ಭಾಗವನ್ನ ಪಿತ್ರಾರ್ಜಿತವಾಗಿ ಪಡೀತಾರೆ.
ಎಲ್ಲರೂ ಇದನ್ನು ಪಾಲಿಸಬೇಕು. ಅದು ನಮ್ಮ ಕರ್ತವ್ಯ ಎಂದು ಚಿರು ಹೇಳಿದ್ದಾರೆ.
ಆಸ್ತಿ ವಿವಾದವೇ ಆಕೆಯ ಕೊಲೆಗೆ ಕಾರಣವಾಗಿತ್ತು. ಅದೇ ವೇಳೆ ಈ ಕೊಲೆ ಪ್ರಕರಣದಲ್ಲಿ ನಾಲ್ವರು ಆರೋಪಿಗಳು ತಪ್ಪಿತಸ್ಥರೆಂದು ನ್ಯಾಯಾಲಯ ತೀರ್ಪು ನೀಡಿದೆ. ಜುಲೈ.